ಹಾಯ್ ಎಲ್ರಿಗೂ ನಮಸ್ತೆ ಇವತ್ತು ದೇವಕಿ ನಂದಿನ ಗೃಹ ಪ್ರವೇಶದ ಕಡೆಗೆ ನಮ್ಮ ಪಯಣ ಬನ್ನಿ ನೋಡುವ ಫಂಕ್ಷನ್ ನಲ್ಲಿ ಎಲ್ಲ ಫ್ಯಾಮಿಲಿಯವರು ಸಿಕ್ಕಿದ್ರು ಬಹಳ ಖುಷಿ ಆಯ್ತು ನೋಡಿ ಹೇಗೆ ಫಂಕ್ಷನ್ ಇತ್ತು ಅಂತೇಳಿ ನೋಡೋಣ ಬನ್ನಿ ಎಲ್ಲರೂ ಬಹಳ ಖುಷಿಯಿಂದ ಕಾಲ ಕಳೆದೆವು ಎಂಜಾಯ್ ಮಾಡಿದೆವು ನೋಡಿ ಹಿರಿಯರಿಗೆ ಗೌರವವನ್ನು ಕೊಡ್ತಾ ಇದ್ದಾರೆ ಈಗಿತ್ತು ನೋಡಿ ನಮ್ಮ ಈ ದಿನ ಓಕೆ ಬಬಾಯ್ ಸಿಗುವ ನಾಳೆ ಗುಡ್ ನೈಟ್